ಪ್ರಥಮ ಬಾರಿಗೆ ಎಂ ಎಲ್ ಎ ಆದ್ಮೇಲೆ ಒಂದು ಪ್ರೆಸ್ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ಸಾಗರ ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಒಂದು, ನಾವು ಮೊದಲು ಬಡವರಿಗೆ, ಜನ ಜನಸಾಮಾನ್ಯರಿಗೆ ಗ್ಯಾರಂಟಿ ಕಾರ್ಡುಗಳನ್ನು ಕೊಡೋ ಮೂಲಕ ಏನು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ಜನಸಾಮಾನ್ಯರಿಗೆ ಅದು ಮುಟ್ಟಿದೆ. ನಾಲ್ಕು ಮುಟ್ಟಿದೆ, ಐದನೇದು ಶುರುವಾಗಿದೆ. ಅದು ಬಹಳ ನಮಗೆ, ನನಗಂತೂ ಸಂತೋಷ ಆಗಿದೆ. ಯಾಕಂದ್ರೆ ಜನಸಾಮಾನ್ಯ ಒಬ್ಬ ವ್ಯಕ್ತಿಗೆ ಬದುಕಲಿಕ್ಕೆ ಅವಕಾಶ ಕೊಟ್ಟಿರುವಂತದ್ದು ಬಹಳ ಖುಷಿ ತಂದಿದೆ. ಎರಡನೇದು, ರಾಜ್ಯ ಸರ್ಕಾರಗಳು ಹೊಸದಾಗಿ ಬಂದ ಮೇಲೆ ಬಹಳ ಜನ ಟೀಕೆ ಎಲ್ಲ ಮಾಡಿದ್ರು ವಿರೋಧ ಪಕ್ಷದವರು, ಏನು ಬಂದಿಲ್ಲ, ಅದು ಬರ್ಲಿಲ್ಲ, ಇದು ಬರ್ಲಿಲ್ಲ ಅಂತೇಳಿ. ರಾಜ್ಯ ಸರ್ಕಾರ ಈಗಾಗಲೇ ಎಲ್ಲಾ ಇಲಾಖೆಗಳು ಈಗಾಗಲೇ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ನನಗೆ ಈಗ ಸುಮಾರು ಹತ್ತತ್ರ ನೂರ ತೊಂಬತ್ತು ಕೋಟಿ ರೂಪಾಯಿ ಹತ್ತತ್ರ ಈಗ ಬಂದಿದೆ. ಈಗ ಹತ್ತತ್ರ ನೂರ ತೊಂಬತ್ತು ಕೋಟಿ ಹತ್ತತ್ರ ಬಂದಿದೆ. ಒಂದೊಂದೇ ಹೇಳ್ತೀವಿ ಯಾವ್ಯಾವ್ದಂತ. ಅದರಿಂದ ರಾಜ್ಯ ಸರ್ಕಾರದಲ್ಲಿ ಯಾವುದೇ ಪ್ರಗತಿಗೆ ಹಿನ್ನಡೆ ಇಲ್ಲ, ಇನ್ನೂ ಬರ್ತಾ ಇದೆ. ಈಗ ಈಗಾಗಲೇ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಇಪ್ಪತ್ತೈದು ಕೋಟಿ ರೂಪಾಯಿ ಒಂದೊಂದು ಕ್ಷೇತ್ರಕ್ಕೆ ಬೇರೆ ಕೊಡ್ತಾ ಇದ್ದಾರೆ. ಅದು ಸಹ ಬಿಡುಗಡೆ ಈ ಬಹುಶಃ ಎರಡು ವರ್ಷದಲ್ಲಿ ಬರ್ಬೋದು, ಅದು ಬರ- ಆಗುತ್ತೆ ಈಗ. ಹಾಗೆ ಬೇರೆ ಇಲಾಖೆಯಲ್ಲೂ ಸಹ ಬೇಕಾದಷ್ಟು ಈಗಾಗಲೇ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ. ಈಗ ಎಲ್ಲ ಒಂದೊಂದೇ ಶುರು ಮಾಡಿದ್ದಾರೆ ಈಗ. ಅದರಿಂದ ಆ ಅನುದಾನದ ಏನು ಕೊರತೆ ನಮ್ಗೆ ಆಗೋದಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ. ಈಗ ನಮ್ಮ ಸಾಗರದಲ್ಲಿ ಈಗ ನಗರ ಏನು ನಗರಸಭೆಗೆ ನಿಮ್ಗೆ ಗೊತ್ತಿದೆ, ಮೊನ್ನೆ ಮೀಟಿಂಗ್ ಮಾಡಿದ್ದೀನಿ. ನಗರಸಭೆಗೆ ಈಗಾಗಲೇ ಹಿಂದಿನ ಇದರಲ್ಲಿ ಇಟ್ಟಿದ್ದು ಅನುದಾನ ಬಿಡುಗಡೆ ಆಗಿರ್ಲಿಲ್ಲ. ಅದರಲ್ಲಿ ಹದಿನಾರೂವರೆ ಕೋಟಿ ರೂಪಾಯಿಯನ್ನ ನಾನು ಹೋದ ಸಾರಿ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಮಂತ್ರಿಗಳಿಗೆ ಹೇಳಿ ಅದು ಸಹ ಹದಿನಾರೂವರೆ ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸ್ಕೊಂಡು ಈಗಾಗಲೇ ಅದು ಅಪ್ರೂವಲ್ ಆಗಿದೆ. ಆನಂತರ ಏಳುವರೆ ಕೋಟಿ ರೂಪಾಯಿ ನಗರೋತ್ಥಾನದ್ದು ಸಹ ಅದು ಆಗಿರ್ಲಿಲ್ಲ. ಅದ ನಾನು ಹೇಳ್ಬೋದು, ಆಮೇಲೆ ಹೇಳ್ತೀನಿ. ಅದನ್ನು ಸಹ ಈಗಾಗಲೇ ಅಪ್ರೂವಲ್ ಮಾಡಿ ಕೆಲಸ ಟೆಂಡರ್ ಆಗಿದೆ, ಇದಾಗಿದೆ. ಈಗ ಅದು ಎಲ್ಲಾ ವಾರ್ಡ್ಗಳಿಗೂ ಈಗಾಗಲೇ ನಾನು ಎಲ್ಲಾ ವಾರ್ಡ್ಗಳಿಗೆ ವಿಸಿಟ್ ಮಾಡಿದ್ದೀನಿ, ಗೊತ್ತಿರ್ಬೋದು. ಪ್ರತಿ ವಾರ್ಡ್ಗೂ ಅಲ್ಲಿ ಹೋಗಿ ಆ ಏರಿಯಾದ ಸಮಸ್ಯೆಗಳು ನೋಡಿ ಬಂದಿದ್ದೆ. ಅದೇ ಆಧಾರದ ಮೇಲೆ ಕೊಟ್ಟಿದ್ದೀವಿ. ನಮ್ಮ ಉದ್ದೇಶ ಏನು ಗೊತ್ತಾ? ಸಾಗರಕ್ಕೆ ಪ್ರವಾಸಿಗರು ಜಾಸ್ತಿ ಬರೋದ್ರಿಂದ ಸಾಗರ ನಗರವನ್ನ ಅತ್ಯಂತ ಸುಂದರ ಮಾಡಬೇಕು, ಎಲ್ಲಾ ವಾರ್ಡುಗಳಲ್ಲೂ ಪಾರ್ಕ್ಗಳಾಗಬೇಕು ಮತ್ತು ಎಲ್ಲಾ ವಾರ್ಡುಗಳಲ್ಲೂ ರಸ್ತೆಗಳು ಆಗ್ಬೇಕು ಮತ್ತು ಸ್ವಚ್ಛತೆ ಆಗ್ಬೇಕು ಅನ್ನೋ ಉದ್ದೇಶ ನಮಗಿದೆ. ಅದಕ್ಕಾಗಿ ನಾನು ಇವತ್ತು ಸ್ಪೆಷಲ್ ಆಗಿ ಅವೆಲ್ಲವನ್ನು ನಾನೇ ಎಲ್ಲ ಪಾದಯಾತ್ರೆ ಮಾಡೋ ಮೂಲಕ ಎಲ್ಲಾ ವಾರ್ಡಲ್ಲೂ ಒಂದು ಸಂಧಿ ಮೂಲೆನೂ ಬಿಡ್ಲಿಲ್ಲ, ಎಲ್ಲಾ ರಸ್ತೆಗಳು ಓಡಾಡಿ ಬಂದಿದ್ದೀವಿ. ಇನ್ನೊಂದು ನಾಲ್ಕೈದು ವಾರ್ಡ್ ಓಡಾಡ್ಲಿಕ್ಕಾಗಿಲ್ಲ, ಅವು ನಾನು ಹಾಗೆ ಇದು ಮಾಡಿದ್ದೀವಿ ಈಗ. ಅದರಿಂದ ಸಿಟಿ ಬಿಟ್ಟಿದ್ದೀವಿ, ಸಿಟಿ ವಾರ್ಡ್ ಅನ್ನ ಬಿಟ್ಟು ಬಾಕಿ ಎಲ್ಲ ಆಚೆ ವಾರ್ಡ್ ಅಲ್ಲಿ ಓಡಾಡಿದ್ದೀವಿ. ಇದರಿಂದ ನನಗೆ ಸಾಗರ ಸಿಟಿ ಅಭಿವೃದ್ಧಿ ಬಗ್ಗೆ ಮಾಹಿತಿ ಬಂದಿದೆ ನನಗೆ ನನಗೆ ಮಾಹಿತಿ ಬಂದಿದೆ. ಅದರಿಂದ ಅದೆಲ್ಲ ಏನೇನ್ ಮಾಡ್ಬೇಕು ಅನ್ನೋದು ಏನಿದೆ. ಅದ್ರ ಜೊತೆಗೆ ಬಹಳ ದಿವಸ ಜನರದ್ದು ಏನಿತ್ತಂದ್ರೆ ಸಾಗರ ನಗರದ ಒಂದು ಒಳಾಂಗಣ ಕ್ರೀಡಾಂಗಣ, ಇದು ಕ್ರೀಡಾಂಗಣ ಅಂತೆ, ನಂಗೆ ರಂಗಮಂದಿರ ಇರಲಿಲ್ಲ, ಅದು ಬಹಳ ಸಮಸ್ಯೆ ಆಗಿತ್ತು. ಅದಕ್ಕೂ ಸಹ ಹಿಂದೆ ನಾಲ್ಕು ಕೋಟಿ ಎಂಬತ್ತು ಇಟ್ಟಿದ್ರು, ಅದ್ರ ದುಡ್ಡು ಬಿಡುಗಡೆ ಆಗಿರ್ಲಿಲ್ಲ. ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಹಣವನ್ನ ನಾಲ್ಕು ಎಂಬತ್ತು ಬಿಡುಗಡೆ ಮಾಡಿಸಿ ಎಸ್ ಎಫ್ ಸಿ ಹಣದಲ್ಲಿ ಮತ್ತು ನಗರಸಭೆ ಇರುವ ಹಣ ಅಥವಾ ಇನ್ನು ಬರುವಂತ ಹಣದಲ್ಲಿ ಒಟ್ಟಿನಲ್ಲಿ ಆ ಅದಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಆ ಹನ್ನೆರಡು ಹನ್ನೆರಡು ಹದಿಮೂರು ಕೋಟಿ ರೂಪಾಯಿ ಹತ್ತತ್ರ ಆಗ್ಬೋದು. ಅದು ಅದಕ್ಕೂ ಸಹ ಈಗಾಗಲೇ ರೆಡಿ ಇದೆ, ದುಡ್ಡು ರೆಡಿ ಇದೆ. ನಾವು ಮಂತ್ರಿಗಳನ್ನ ಕರೆಸಿ ಶಂಕುಸ್ಥಾಪನೆ ಮಾಡೋದೊಂದು ಬಾಕಿ ಇದೆ. ಅದು ಸಹ ನೆಹರು ನಗರದ ಪಕ್ಕದಲ್ಲಿರುವಂತ ಜಾಗ, ಅಂದ್ರೆ ಟ್ಯಾಂಕ್ ಇದೆಯಲ್ಲ, ಟ್ಯಾಂಕ್ ಪಕ್ಕದಲ್ಲಿರುವಂತ ಹಿಂದಿನ ಹಳೆ ಪಾರ್ಕ್ ಇತ್ತಲ್ಲ, ಅದನ್ನ ಅಲ್ಲಿ ಮಾಡ್ಬೇಕಂತ ತೀರ್ಮಾನ. ನೆಹರು ಮೈದಾನ ಪಕ್ಕದ್ದು ಆ ಇದು ಇದೆಯಲ್ಲ, ಟ್ಯಾಂಕ್ ಇದೆಯಲ್ಲ, ಅದ್ರ ಮಧ್ಯೆ ಜಾಗ ಇದೆಯಲ್ಲ, ಅದು ಅಲ್ಲಿ ಮಾಡ್ಬೇಕಂತ ತೀರ್ಮಾನ ಆಗಿದೆ. ಮತ್ತೆ ಎಲ್ಲರಿಗೂ ಹತ್ರ ಅದು, ಮತ್ತೆ ಪಾರ್ಕಿಂಗ್ ಅನುಕೂಲ ಆಗ್ಬೋದು ಅನ್ನೋ ಉದ್ದೇಶ ಇಟ್ಕೊಂಡು ಅದು ಮಾಡಿದ್ದೀನಿ. ಅದು ಸಹ ಈಗಾಗಲೇ ನೆಕ್ಸ್ಟ್ ಗುದ್ಲಿ ಪೂಜೆ ಆಗುತ್ತೆ, ಅದು ಮಾಡಿಸ್ಬಿಡ್ತೀನಿ. ಅದು ಬಹಳ ಜನರ ಸಾಗರ ತಾಲೂಕಿನಲ್ಲಿ ಜನರ ಕನಸದು. ಅದೇನೋ ನಮ್ಮ ಅದೃಷ್ಟಕ್ಕೆ ನನಗೆ ಹಿಂದೆನೂ ನಾನು ಮಾಡಬೇಕಂತ ಇತ್ತು, ಆವಾಗ ನನಗೆ ಅವಕಾಶ ಸಿಗಲಿಲ್ಲ. ಈಗ ಜನ ಅವಕಾಶ ಕೊಟ್ಟಿದ್ದಾರೆ, ನಾನು ಮಾಡ್ಬೇಕು, ಇದು ನನ್ನ ಕರ್ತವ್ಯ. ಅದಕ್ಕೂ ಸಹ ಇದು ಸ್ಯಾಂಕ್ಷನ್ ಆಗಿದೆ. ಒಟ್ಟಿನಲ್ಲಿ ಸಾಗರ ಈಗ ಇಪ್ಪತ್ತ ಎರಡು ಚಿಲ್ಲರೆ ಕೋಟಿ ಬಂದಿದೆ ಈಗ ಸಾಗರಕ್ಕೆ, ಇಪ್ಪತ್ತು ಇಪ್ಪತ್ತೆರಡು ಜಾಸ್ತಿ ಆಗಿದೆ, ಮೂವತ್ತು ಹತ್ತತ್ರ ಇಪ್ಪತ್ತೊಂಬತ್ತರಿಂದ ಮೂವತ್ತು ಕೋಟಿ ಹತ್ತತ್ರ ಈಗ ಸಾಗರ ನಗರಕ್ಕೆ ಕೇವಲ ಅಭಿವೃದ್ಧಿ ಬಂದಿದೆ. ಅದ್ರ ಜೊತೆಗೆ ನಮ್ಮ ಒಳಚರಂಡಿಗೆ ಹಿಂದೆ ನಾನೇ ಎಪ್ಪತ್ತು ಕೋಟಿ ರೂಪಾಯಿ ತಂದು ಒಳಚರಂಡಿ ಮಾಡಿರೋ ನಿಮ್ಗೆ ಗೊತ್ತಿದೆ. ಒಳಚರಂಡಿ ಅವತ್ತಿನ ಸರ್ ಗೋಪಾಲಕೃಷ್ಣ ಬೇಳೂರು ಎಪ್ಪತ್ತು ಕೋಟಿ ಒಳಚರಂಡಿಗೆ, ಎಪ್ಪತ್ತು ಕೋಟಿ ಕುಡಿಯ ನೀರಿಂದ ಸರವತಿ ತರ ತಂದಿದ್ದು ನಾನು ಬಿಡುಗಡೆ ಮಾಡಿದ್ದಾಗ ಅವಾಗ ಈಗ ಮತ್ತೆ ಇಪ್ಪತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದೀನಿ. ಈಗ ನೋಡಿ, ಬಂದ ತಕ್ಷಣನೇ ಎಲ್ಲಾ ಕಡೆ ನಾನು ನೋಡಿದಾಗ ಯು ಜಿ ಡಿ ಸಮಸ್ಯೆ, ಅಲ್ಲಿ ಬರೋ ಇದಾಗಿಲ್ಲ ಸರ್, ಇಲ್ಲಿ ಕಟ್ಟಿಕೊಂಡಿದೆ, ಅಲ್ಲಿ ಇದಾಗಿದೆ ಅಂತ ಹೇಳಿದ್ರು. ಈಗ ತಕ್ಷಣ ಇಪ್ಪತ್ತು ಕೋಟಿ ಬಿಡುಗಡೆ ಆಗಿದೆ. ಈಗ ಇಪ್ಪತ್ತು ಕೋಟಿ ರೂಪಾಯಿ ಅದು ಬಿಡುಗಡೆ ಇದೆ. ಟೋಟಲ್ ಐವತ್ತು ಕೋಟಿ ರೂಪಾಯಿ ನಗರಸಭೆ ಬಂದಿದೆ. ಇಡೀ ಸಿಟಿ ಸಿಟಿಗೆ ಐವತ್ತು ಕೋಟಿ ರೂಪಾಯಿ ಈಗಾಗಲೇ ಅಲ್ಲಿ ಬಂದಿದೆ. ಯಾವಕ್ಕೆ ಸಿಟಿಗೆ ಈಗ ಐವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದೀನಿ. ಈಗ ಇದು ಇಷ್ಟು ಬಂದ್ರೆ ಇಡೀ ಸಾಗರಕ್ಕೆ ಆಗುತ್ತೆ. ಮತ್ತೆ ಈಗ ಎಕ್ಸ್ಟ್ರಾ ಒಂದು ಕೋಟಿ ರೂಪಾಯಿ ಮತ್ತೆ ಬಂದಿದೆ ನಗರ ಏನು ನಗರ ಇದಕ್ಕೆ ಸ್ಪೆಷಲ್ ಗ್ರಾಂಟ್, ಅದು ಈಗ ನಿನ್ನೆ ಅನೌನ್ಸ್ ಆಗಿದೆ. ಮತ್ತೊಂದು ಕೋಟಿ ರೂಪಾಯಿ ಬಂದಿದೆ, ಹತ್ತತ್ರ ಐವತ್ತೊಂದು ಕೋಟಿ ರೂಪಾಯಿ ಈಗ ನಗರ ಸಭೆ ಬಂದಿದೆ. ಅದನ್ನು ಸಹ ಅದು ಏನ್ ಮಾಡ್ತೀನಿ, ಈಗ ನಾವು ಪಾರ್ಕ್ಗಳಿಗೆ ಬರೀ ಪಾರ್ಕ್ ಒಂದೇ ಮಾಡಲ್ಲ, ನಮ್ಮ ಧ್ವಜಸ್ತಂಭದ ಹತ್ರ ಇದೆಯಲ್ಲ, ಇಲ್ಲಿ ಏನು ಬಾವುಟ ಅವತ್ತು ಹಾಕ್ಸಿದ್ದಾರೆ, ಇಲ್ಲಿ ಏನು ಆ ಗಣಪತಿ ಕೆರೆ ಎದುರುಗಡೆ ಅದಕ್ಕೆ ಜಸ್ಟ್ ಪಾರ್ಕ್ ಮಾಡಿ ಸರಿ ಮಾಡಿ ಇಟ್ಟಿದ್ದಾರೆ. ನಮ್ಮ ಉದ್ದೇಶ ಏನಂದ್ರೆ, ಅಲ್ಲಿ ಸಂಜೆ ಹೊತ್ತಿಗೆ ಎಲ್ಲಾ ಮಕ್ಕಳು ಬಂದು ಅಲ್ಲಿ ಆಟ ಆಡಬೇಕು, ಮತ್ತೆಲ್ಲ ಸಾರ್ವಜನಿಕರು ಅಲ್ಲಿ ವಾಕ್ ಮಾಡಬೇಕು, ಅಲ್ಲಿ ಕುತ್ಕೊಳ್ಬೇಕು, ಅಲ್ಲೇ ಬಂದು ಕುತ್ಕೊಳ್ಳಂಗೆ ಮಾಡ್ಬೇಕು ಅನ್ನೋದು ವ್ಯವಸ್ಥೆ ಇದೆ. ಅದಕ್ಕಾಗಿ ಆ ಮಕ್ಕಳ ಒಂದು ಚಟುವಟಿಕೆಗಾಗಿ ಒಳ್ಳೆಯ ಒಂದು ಆಟ ಆಟ ಆಡವು ಎಂತದು ಏನಂತ ಮಕ್ಕಳ ಉದ್ಯಾನ ಮಾಡ್ಬೇಕಂತ ಏನ್ ಯಾವತ್ತು ನಾನು ಹೇಳಿದ್ದೆ, ಅವತ್ತು ಒಂದು ಸ್ಪೀಚ್ ಅಲ್ಲೂ ಹೇಳಿದ್ದೆ ನಾನು, ಧ್ವಜಾರೋಹಣ ಮಾಡ್ಬೇಕಾದ್ರೆ ಅಲ್ಲಿ ಹೇಳಿದ್ದೆ. ಅದಕ್ಕೆ ಆ ಅಮೌಂಟ್ ಅನ್ನ ಕೊಡ್ಬೇಕಂತ ತೀರ್ಮಾನ ಮಾಡಿದ್ದೇನೆ ಈಗ. ಅದಕ್ಕಿಂತ ಆಮೇಲೆ ಸ- ನಮ್ಮ ಗಣಪತಿ ಕೆರೆ ಎದು- ಗಣಪತಿ ಬ್ಯಾ- ಇದು ದೇವಸ್ಥಾನ ಎದುರುಗಡೆ ಅದು ಪಾರ್ಕ್ ಮಾಡ್ಬೇಕಂತ ಇಟ್ಕೊಂಡಿದ್ದೀನಿ. ಈಗ ಪಾರ್ಕ್ ಮಾಡ್ಬೇಕು. ಗಣಪತಿ ಕೆರೆ ದಂಡೆ ಇದೆಯಲ್ಲ ಈಚೆ ಕಡೆ ನಮ್ಮ ದ- ಆಂಜನೇಯ ದೇವಸ್ಥಾನ ಹತ್ರ, ಅಲ್ಲೂ ಸಹ ದಂಡೆ ಅಗಲೀಕರಣ ಸ್ವಲ್ಪ ಮಾಡಿ ಸಾರ್ವಜನಿಕರಿಗೆ ಅಲ್ಲಿ ಕುತ್ಕೊಳ್ಳಕ್ಕೆ ಒಳ್ಳೆಯ ಒಂದು ಬೆಂಚ್, ಅಂದ್ರೆ ಮಾರ್ಬಲ್ ಇದರಲ್ಲಿ ಬೆಂಚ್ಗಳ ತರ ಮಾಡಿ ಅಲ್ಲೊಂದಿಷ್ಟು ಗಿಡಗಳನ್ನ ಇಟ್ಬಿಟ್ಟು ಕಾಮನ್ ಮುಂದೆ ಕೊಟ್ರೆ ಆ ಕಡೆ ಈ ಕಡೆ ಅದೊಂದು ಮಾಡ್ಬೇಕಂತ ಇದೆ. ನಾನು ಮಾಹಿತಿ ಇದೆ, ಅದನ್ನು ಒಂದು ತಂಡ ಮಾಡ್ಬೇಕಂತ ಇದೆ. ಒಟ್ಟಲ್ಲಿ ಆ ಏರಿಯಾದಲ್ಲಿ ಆ ಮತ್ತೆ ಅಲ್ಲಿ ಸ್ವಲ್ಪ ಆ ಕಟ್ ಮಾಡೋಕ್ಕೂ ಇಕ್ಕಟ್ಟಿದೆ. ಯಾವುದು ಆ ಜಾಗ ಕಟ್ ಮಾಡ್ಬೇಕಾದ್ರೆ ಇಕ್ಕಟ್ಟಿದೆ, ಅದನ್ನು ಸ್ವಲ್ಪ ಅರ್ಧ ಸೇತುವೆ ಸ್ವಲ್ಪ ಮುಂದೆ ತಗೊಳ್ಬೇಕು ಅನ್ನೋದು, ಒಟ್ಟು ಕ್ಲಿಯರ್ ಆಗಿ ತಗೊಳ್ಬೇಕು ಅನ್ನೋದು ಅದೆಲ್ಲ ಇದೆ ನನಗೆ. ಅವೆಲ್ಲ ಇಟ್ಕೊಂಡಿದ್ವಿ. ಇದು ಸಾಗರ ಸಿಟಿಗೆ.